ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ದಿವಸ ನಾನು ಒಂದು ರುಚಿಕರವಾದಂಥ ಹೆಲ್ದಿ ಫುಡ್ ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸ್ತೇನೆ ನಿಮ್ಗೆ. ಸಣ್ಣವರಿಂದ ದೊಡ್ಡವ್ರಿಗೂ ಇಷ್ಟಪಟ್ಟು ತಿನ್ನೋಂಥದ್ದು ಸೂಪರ್ ಅಕ್ಕಿ ರೊಟ್ಟಿ. ನೋಡಿರಿ, 2 ಬೌಲ್ ಅಕ್ಕಿ ಹಿಟ್ಟು ಹಾಕೇನಿ, 1 ಬೌಲು ಗೋಧಿ ಹಿಟ್ಟು ಹಾಕೇನಿ, ಅರ್ಧ ಬೌಲ್ ಕಡಲೆ ಹಿಟ್ಟು ಹಾಕೇನಿ, ಒಂದೆರಡು ಸ್ಪೂನ್ ಕರಿ ಎಳ್ಳು ಹಾಕೇನಿ. ಎಳ್ಳು ಬಿಳಿವರ ಹಾಕ್ರಿ, ಕರಿವರ ಹಾಕ್ರಿ. ಇದಕ್ಕೆ ಈರುಳ್ಳಿ ಜಾಸ್ತಿ ಬೇಕು. ಎಷ್ಟು ಈರುಳ್ಳಿ ಹಾಕ್ತೀರಿ ಅಷ್ಟು ರುಚಿ ಆಗ್ತೈತೆ ರೀ ಇದು. ಒಂದು ಹಿಡಿ ಸಬ್ಬಸ್ಗಿ ಸೊಪ್ಪು ಹಾಕೇನಿ, 2 ಕ್ಯಾರೆಟ್ ತುರ್ದು ಹಾಕೇನಿ, ಈರುಳ್ಳಿ ಒಂದು 5-6 ಹಾಕೇನಿ ರೀ. ಭಾಳ ಟೇಸ್ಟ್ ಬರ್ತೈತಿ ಈರುಳ್ಳಿ ಜಾಸ್ತಿ ಹಾಕ್ರಿ. 2 ಸೌತೆಕಾಯಿ ತುರ್ದು ಹಾಕೇನಿ. ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ಸಬ್ಬಸ್ಗಿ, ಆನಂತರ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, 2 ಸ್ಪೂನ್ ಕರಿ ಎಳ್ಳು. ಇವಾಗ ನೋಡಿರಿ, ನಾನು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಾಕತ್ತೀನಿ, ಅರ್ಶಿಣ ಪುಡಿ ಹಾಕಾಕತ್ತೀನಿ. ಇಲ್ಲಿ ಉಪ್ಪು ಹಾಕಿಲ್ಲ ನಾನು. ಯಾಕೆ ಹಾಕಲಿಲ್ಲ ಅಂದರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡೋವಾಗ ಉಪ್ಪು ಜಾಸ್ತಿ ಹಾಕೇನಿ, ಕಡಿಮೆ ಬಿದ್ದರೆ ಮಾತ್ರ ಹಾಕ್ತಾನೆ, ಇಲ್ಲಕ್ರಿಲ್ಲ. ಈ ತಾಲಿಪಟ್ಟಿಗೆ, ಸಾರಿ, ಈ ತಾಲಿಪಟ್ಟು ಮತ್ತು ಅಕ್ಕಿ ರೊಟ್ಟಿ ಅಂತ ಏನು ಕರಿತೀವಿ, ಇದಕ್ಕೆ ಹಸಿ ಮೆಣಸಿನ್ಕಾಯಿ ಪೇಸ್ಟೇ ಹಾಕಬೇಕು, ಒಣ ಖಾರ ಪುಡಿ ಹಾಕಬೇಡ್ರಿ. ಯಾಕೆ ಅಂತ ಕೇಳಿದರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನಾಗ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಆನಂತರ ಸ್ವಲ್ಪ ಹಸಿ ಶುಂಠಿ ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡಿರ್ತೀವಿ. ಘಮ ಘಮ ಅಂತ ಇರ್ತೈತಿ, ಅಷ್ಟು ರುಚಿಕಟ್ಟಾಗಿ ಬರ್ತೈತಿ. ಅಂಥ ಪೇಸ್ಟನ್ನು ಮಾತ್ರ ಹಾಕ್ರಿ. ಆನಂತರ ನೋಡಿರಿ, ಈಗ ಈ ಥರ ಸ್ಮೂತಾಗಿ ಜೋಳದ ರೊಟ್ಟಿ ಮಾಡ್ತೇವಲ್ಲ, ಅದಕ್ಕಿಂತ ಸ್ಮೂತಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಹಿಂಗೆ ಫ್ರೆಶ್ ಮಾಡ್ರೆ ಹೌದಾ, ಈ ಥರ ಇರಬೇಕು, ಸ್ಮೂತ್ ಇರಬೇಕು. ಆನಂತರ ಇದೆಲ್ಲ ತರಕಾರಿ ಏನು ಹಾಕಿದ್ದೆ, ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ಸಬ್ಬಸಿಗೆ, ನೀರು ಹಿಡಿಲೇ ಇಲ್ಲ ಅದು ಹಿಟ್ಟು. ಲಾಸ್ಟ್ಗೆ ಒಂದೆರಡು ಕೈಯಾಗ ತೊಗೊಂಡು ಚಿಮ್ಕ್ ಹೊಡ್ದೆನೆ ಹಿಂಗೆ. ಅದನ್ನ ಸ್ಮೂತಾಗಿ ಕಲಿಸಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಇಟ್ಬಿಡ್ತೇನೆ ರೀ ನಾನು, ಪ್ಲೇಟ್ ಮುಚ್ಚಿ. ಅರ್ಧ ಗಂಟೆ ನಂತರ ಹೋಳಿಗೆ ಹಾಳಿ ತೊಗೊಂಡೇನಿ ಇಲ್ಲಿ ನಾನು. ತೆಳ್ಳಗೆ ಮಾಡಬೇಕು ಅಂದ್ರೆ ಹೋಳಿಗೆ ಹಾಳಿನೇ ಬೇಕು. ಇವಾಗ ಚಲೋ ಎಲ್ಲ ಕೂಡ್ಕೊಂಡೈತೆ ಅದು ಹಿಟ್ಟು, ಹದವಾಗಿ ರೆಡಿ ಆಗೈತಿ. ಈಗ ನೋಡಿರಿ, ಒಂದು ಜೋಳದ ರೊಟ್ಟಿ ಮಾಡ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡು ಈ ಪೇಪರ್ಗೆ ಎಣ್ಣೆ ಹಚ್ಚಿ ಇದನ್ನು ಕೈಗೆ ನೀರು ಹಚ್ಕೊಂಡು ಮೇಲೆ ತಟ್ತಾ ಹೋಗೋಣ. ಒಂದು ಸ್ವಲ್ಪ ಟೈಮ್ ಹಿಡಿತೈತಿ, ಆದ್ರೆ ಅಷ್ಟೇ ರುಚಿಕಟ್ಟಾಗಿ ಬರ್ತೈತಿ. ಹೆಲ್ದಿ ಫುಡ್ ಕೂಡ, ಯಾಕಂದ್ರೆ ಇದ್ರಾಗೆಲ್ಲ ತರಕಾರಿ ಹಾಕ್ತಾವಲ್ಲ. ನೋಡಿರಿ, ನೀರು ಹಚ್ಕೊಂಡು ಕೈಗೆ ಈ ಥರ ತಟ್ತಾ ಹೋಗ್ಬೇಕು. ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ತಟ್ತಾ ಹೋಗ್ಬೇಕು.
ಎಷ್ಟೊಂದು ರುಚಿಯಾಗಿ ಬಂದಿದ್ವು ಅಂದ್ರೆ ಅಷ್ಟು ರುಚಿಯಾಗಿ ಬಂದವ್ರಿ. ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡೇನಿ. ಮನೆಯೊಳಗೆ ಖಾಯಂ ಹಣಗಾಯಿ ಚಟ್ನಿ ಇರ್ತಿತ್ತು ಅಂದ್ರೆ ಕೆಂಪು ಮಿಜ್ಜಿ ಹಿಂಡಿ ಅಂತೇವಲ್ರಿ, ಕೆಂಪು ಖಾರ, ಅದು ಖಾಲಿ ಆಗೈತಿ. ಕಾಯಿ ಚಟ್ನಿ ಮಾಡೇನಿ, ಮೊಸರು ಕಾಯಿ ಚಟ್ನಿ ಜೋಡಿ ಇವತ್ತು ಬೆಳಗಿನ ನಾಷ್ಟ ತಿಂತೇವೆ ನಾವು ತಾಲಿಪಟ್ಟು. ಇವಾಗ ನೋಡಿರಿ, ಈ ಥರ ತಟ್ಟಿಂದ ಮೇಲೆ ಸಹಿತ ಆಯಿಲ್ ಹಾಕಬೇಕು. ನಾ ಹಂಚಿಗೆ ಹಚ್ಚಂಗಿಲ್ಲ ಆಯಿಲು, ಯಾಕಂದ್ರೆ ಹಂಚಿಗೆ ಹಚ್ಚಿರ ನಡು ಬಂದೆಲ್ಲ ನಿಂತು ಬಿಡ್ತತಿ, ಸರಿಯಾಗಲ್ಲ. ಈ ಅಕ್ಕಿ ರೊಟ್ಟಿ ಮೇಲೆ 1-2-3 ಸ್ಪೂನ್ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿ ಇದನ್ನು ಚಲೋ ಕಾದಂಥ ಹಂಚು, ಆಲ್ರೆಡಿ ಈಗ ಹಂಚು ಕಾದೈತಿ, ಆ ಹಂಚಿನ ಮ್ಯಾಗ ಇದನ್ನು ಉಲ್ಟಾ ಹಾಕಿಬಿಡೋಣ. ಈ ಥರ ಉಲ್ಟಾ ಹಾಕಿಂದು ಕೆಲಸ ಐತ್ರಿ. ಇದನ್ನು ಫ್ರೆಶ್ ಮಾಡ್ಕೋತಾ ಬರಬೇಕು. ಇನ್ನೊಂದು ಸ್ವಲ್ಪ ದಪ್ಪ ಇದ್ರದು ತೆಳ್ಳಗಾಕತಿ. ಎಷ್ಟು ತೆಳ್ಳಗಾಗಿತ್ತು ಅಂದ್ರೆ ನಿಮಗೆ ತೋರಿಸ್ತೀನಿ. ಆನಂತರ ಇನ್ನೊಂದು, ಈ ಸಲ ಫಸ್ಟ್ ಟೈಮ್ ನನಗೆ ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಆಯ್ತು ಅನ್ನಿಸ್ತದೆ ಪೇಪರ್ಗೆ, ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಬೇಕ್ರಿ, ಇಲ್ಲಂದ್ರೆ ಈ ಥರ ಒಂದು ಸ್ವಲ್ಪ ಹಿಡ್ಕೊತತಿ. ಇನ್ನೊಂದಕ್ಕೆ ನಾನು ಜಾಸ್ತಿ ಎಣ್ಣೆ ಹಾಕಿ ಹಚ್ತೇನೆ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಫ್ರೆಶ್ ಮಾಡಿರಿ, ಬಡೀರಿ. ನೋಡಿರಿ, ಹಂಚು ಚಲೋ ಕಾದಿರಬೇಕು. ಈ ಥರ ಹಾಕಿಂದ ಮತ್ತು ಸುತ್ತು ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬೇಕ್ರಿ ಇದಕ್ಕೆ, ಚೆಂದಾಗಿ ಬೇಯ್ತತಿ ಮತ್ತು ರುಚಿನೂ ಜಾಸ್ತಿ ಆಗ್ತತಿ. ಮನೆಯೊಳಗೆ ಕೆಲವರು ಸ್ಮೂತ್ ಮಾಡಿರ್ ತಿಂತಾರೆ, ಕೆಲವರು ಅಗದಿ ಕ್ರಿಸ್ಪಿಯಾಗಿ ಬೇಕು. ನಿಮ್ಗೆ ಹೆಂಗೆ ಬೇಕು ಹಂಗೆ ಬೇಯಿಸ್ಕೊಬೋದು. ಇವನ್ನು ತೆಳ್ಳಗೆ ಮಾಡಬೇಕು. ಮೆತ್ತಗೆ ಬೇಕಂದ್ರೆ ಪಟ ಪಟ ತಿರುಗಿಸಿ ಹಾಕಿ ಮೆತ್ತನೂ ತೆಗಿಬೇಕು ಸಣ್ಣ ಮಕ್ಕಳಿಗೆ. ದೊಡ್ಡವರು ಕ್ರಿಸ್ಪಿಯಾಗಿ ಬೇಡ್ತಾರೆ, ಅವ್ರಿಗೆ ಕುರುಕುರು ಅನ್ನಂಗೆ ಬೇಯಿಸ್ಕೊಡ್ಬೇಕು. ಇವಾಗ ನೋಡಿರಿ, ಚಂದ ಬೆಂದೈತೆ. ಒಂದು ಸೈಡು ತಿರುಗಿಸಿ ಹಾಕ್ತಾನೆ ನೋಡಿರಿ. ವಾವ್, ಸೂಪರ್ ಕಲರ್. ಈ ಥರ ಕಲರ್ ಬರ್ಬೇಕ್ರಿ ಅದು. ಏನು ರುಚಿ ಅಂತೀರಿ ತಾಲಿಪಟ್ಟು, ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ರೀ ಅಕ್ಕಿ ರೊಟ್ಟಿ. ಇದಕ್ಕೆ ತಾಲಿಪಟ್ಟು ಅಂತಾರೆ, ಅಕ್ಕಿ ರೊಟ್ಟಿ ಅಂತಾರೆ, ಕೈ ರೊಟ್ಟಿ ಅಂತಾರೆ, ಬಡದ ರೊಟ್ಟಿ ಅಂತಾರೆ, ನಾನಾ ಥರ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದ ನಾವು ತಾಲಿಪಟ್ಟು ಅಂತೇವೆ ರೀ. ಕರಾವಳಿ ಪ್ರದೇಶದಾಗ ಅಕ್ಕಿ ರೊಟ್ಟಿ ಅಂತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ.